Praise God. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಮಗೆ ಶುಭಾಶಯಗಳು. ದೇವರ ನಾಮಕ್ಕೆ ಮಹಿಮೆಯುಂಟಾಗಲಿ. ನಮ್ಮ ಇಂದಿನ ಸಂದೇಶದ ಶೀರ್ಷಿಕೆ ಅನಿಶ್ಚಿತತೆಯು ದೇವರಲ್ಲಿ ನಿಮ್ಮ ನಂಬಿಕೆಯನ್ನು ಗಾಢಗೊಳಿಸಲು ಒಂದು ಕರೆಯಾಗಿದೆ. ಇಂದು ನಾವು ನಮ್ಮ ಅನಿಶ್ಚಿತತೆಯ ಭಾವನೆಗಳ ಬಗ್ಗೆ ಮತ್ತು ದೇವರಲ್ಲಿ ನಂಬಿಕೆಯಿಂದ ಅದನ್ನು ಹೇಗೆ ಎದುರಿಸಬಹುದು ಎಂಬುದರ ಬಗ್ಗೆ ಕಲಿಯಲಿದ್ದೇವೆ. ಅನಿಶ್ಚಿತತೆಯು ನಮ್ಮ ಜೀವನದ ಒಂದು ದೊಡ್ಡ ಭಾಗವಾಗಿದೆ. ಅನಿಶ್ಚಿತತೆ ಎಂದರೆ ಮುಂದೆ ಏನಾಗುತ್ತದೆ ಎಂದು ನಮಗೆ ತಿಳಿದಿಲ್ಲದಿದ್ದಾಗ ನಾವು ಅನುಭವಿಸುವ ಭಾವನೆ. ಅದು ನಮ್ಮನ್ನು ಆಗಾಗ್ಗೆ ಆತಂಕ, ಭಯ, ಅನುಮಾನ ಅಥವಾ ಅಶಾಂತರನ್ನಾಗಿ ಮಾಡುತ್ತದೆ. ಅನಿಶ್ಚಿತತೆಯು ನಾವೆಲ್ಲರೂ ಎದುರಿಸುವ ವಿಷಯ. ನಾವು ಅನುಭವಿಸುವ ಈ ಆಂತರಿಕ ಹೋರಾಟವು ನಮ್ಮ ನಂಬಿಕೆಯನ್ನು ಹೆಚ್ಚಾಗಿ ಅಲುಗಾಡಿಸುತ್ತದೆ. ಅನಿಶ್ಚಿತತೆಯು ನಮ್ಮ ಜೀವನದ ಒಂದು ಭಾಗ ಎಂದು ಬೈಬಲ್ ನಮಗೆ ಸ್ಪಷ್ಟವಾಗಿ ನೆನಪಿಸುತ್ತದೆ. ಈ ವಚನಗಳನ್ನು ನೀವು ಓದಬಹುದು. ಜ್ಞಾನೋಕ್ತಿಗಳು ಇಪ್ಪತ್ತೇಳು ಒಂದು, ಪ್ರಸಂಗಿ ಎಂಟು ಏಳು ಮತ್ತು ಹನ್ನೊಂದು ಐದು. ಯಾಕೋಬನು ನಾಲ್ಕು ಹದಿನಾಲ್ಕಿನಲ್ಲಿ ನಾವು ಓದುತ್ತೇವೆ, ನಾಳೆ ಏನಾಗುವುದು ನಿಮಗೆ ತಿಳಿಯದು, ನಿಮ್ಮ ಜೀವಮಾನವು ಅಂಧದು, ಅದು ಸ್ವಲ್ಪ ಹೊತ್ತು ಕಾಣಿಸಿಕೊಂಡು ಆಮೇಲೆ ಕಾಣದೆ ಹೋಗುವ ಹಬೆಯಂತಿದೆ. ಈ ವಾಕ್ಯ ನಮಗೆ ಕಲಿಸುತ್ತದೆ, ಜೀವನ ಅನಿಶ್ಚಿತವಾಗಿದೆ, ನಾಳೆ ಏನಾಗುತ್ತದೆ ಎಂದು ನಮಗೆ ತಿಳಿದಿಲ್ಲ. ಆದ್ದರಿಂದ ನಾವು ಪ್ರತಿದಿನ ದೇವರನ್ನು ನಂಬಿ, ದೇವರನ್ನು ಪಾಲಿಸಿ, ದೇವರನ್ನು ಅವಲಂಬಿಸಿ ನಮ್ರತೆಯಿಂದ ಬದುಕಬೇಕು. ಯೇಸು ನಮ್ಮನ್ನು ಅನಿಶ್ಚಿತತೆಗೆ ಸಿದ್ಧಪಡಿಸುತ್ತಾನೆ. ಯೋಹಾನ ಹದಿನಾರು ಮೂವತ್ತ್ಮೂರನಲ್ಲಿ ಅವರು ಹೇಳಿದರು, ನನ್ನಲ್ಲಿ ನಿಮಗೆ ಸಮಾಧಾನವಿರಬೇಕೆಂದು ನಾನು ಇವುಗಳನ್ನು ನಿಮಗೆ ಹೇಳುತ್ತೇನೆ. ಲೋಕದಲ್ಲಿ ನಿಮಗೆ ಸಂಕಟವಿರುತ್ತದೆ, ಆದರೆ ಧೈರ್ಯವಾಗಿರಿ, ನಾನು ಲೋಕವನ್ನು ಜಯಿಸಿದ್ದೇನೆ. ಯೇಸುದೇವರು ಹೇಳಿದರು, ಲೋಕದಲ್ಲಿ ನಿಮಗೆ ಸಂಕಟವಿರುತ್ತದೆ ಎಂದರೆ ಈ ಲೋಕದಲ್ಲಿ ನಾವೆಲ್ಲರೂ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ ಎಂದು ಅವನು ನಮಗೆ ತಿಳಿಸುತ್ತಾನೆ. ನಾವು ಆಘಾತಕ್ಕೊಳಗಾಗಬಾರದು ಮತ್ತು ಭಯಪಡಬಾರದು. ಈ ವಾಕ್ಯದ ಎರಡನೇ ಭಾಗದಲ್ಲಿ ಅವನು ಹೇಳುತ್ತಾನೆ, ಧೈರ್ಯವಾಗಿರಿ, ನಾನು ಲೋಕವನ್ನು ಜಯಿಸಿದ್ದೇನೆ. ಇದರರ್ಥ ನಾವು ಅನಿಶ್ಚಿತತೆಯನ್ನು ಭಯದಿಂದಲ್ಲ, ಧೈರ್ಯದಿಂದ ಮತ್ತು ನಂಬಿಕೆಯಿಂದ ಎದುರಿಸಬೇಕು. ಅವನು ಯಾವಾಗಲೂ ನಮಗೆ ಸಹಾಯ ಮಾಡುತ್ತಾನೆ. ಅವನನ್ನು ಕರೆದರೆ ಅವನು ಯಾವಾಗಲೂ ನಮ್ಮ ಸಹಾಯಕ್ಕೆ ಇರುತ್ತಾನೆ. ನಮ್ಮ ಪ್ರಾಬ್ಲಮ್ ಅಂದರೆ ನಾವು ನಮಗೆ ಸಮಸ್ಯೆ ಬಂದಾಗ ನಾವು ದೇವರನ್ನು ಕರೆಯುವುದಿಲ್ಲ ತಕ್ಷಣ. ನಾವು ಅವನನ್ನು ನಂಬಿ ಪ್ರಾರ್ಥಿಸಿ ಪಾಲಿಸಿದಾಗ ಮತ್ತು ಆತನ ಮಾರ್ಗದರ್ಶನವನ್ನು ಅನುಸರಿಸಿದಾಗ ನಮಗೆ ಆತನ ಸಹಾಯ ಸಿಗುತ್ತದೆ. ನಂತರ ರೋಮಪುರದವರಿಗೆ ಎಂಟು ಇಪ್ಪತ್ತೆಂಟು ಹೇಳುವ ಪ್ರಕಾರ ಎಲ್ಲವೂ ನಮಗೆ ಒಳ್ಳೆಯದಾಗುತ್ತದೆ. ಆ ನಂಬಿಕೆ ನಮಗಿರಬೇಕು. ಸಂಕ್ಷಿಪ್ತವಾಗಿ ಹೇಳುವುದಾದರೆ ಅನಿಶ್ಚಿತತೆ ಎಂದರೆ ಮುಂದೆ ಏನಾಗುತ್ತದೆ ಎಂದು ತಿಳಿಯದ ಭಾವನೆ. ಅನಿಶ್ಚಿತತೆಯು ನಾವೆಲ್ಲರೂ ಹಾದು ಹೋಗ್ತೇವೆ. ಏನಾಗುತ್ತದೆ ಏನಾಗುತ್ತದೆ, ಈಗ ಕರೆಂಟ್ ಹೋಗಿದ್ರೆ ಏನಾಗುತ್ತದೆ, ಅಲ್ಲಾಂದ್ರೆ ತುಂಬ ಮಳೆ ಬರ್ತಾ ಇದೆ ಏನಾಗುತ್ತದೆ.
ಅಲ್ಲವೇ? ನಾವೆಲ್ಲರೂ ಇದು ಪ್ರತಿದಿನ ಎದುರಿಸುವ ಸಮಸ್ಯೆ. ಆದ್ದರಿಂದ ನಾವು ಅನಿಶ್ಚಿತತೆಯ ಭಾವನೆಯನ್ನು ಹೇಗೆ ಎದುರಿಸಬೇಕು ಎಂದು ತಿಳಿದುಕೊಳ್ಳುವುದು ಬಹಳ ಮುಖ್ಯ. ಏಕೆಂದರೆ ನಾವು ಅದರಿಂದ ಪ್ರತಿದಿನ ಆಳವಾಗಿ ಪ್ರಭಾವಿತರಾಗುತ್ತೇವೆ. ಹಲವು ಬಾರಿ ಅನಿಶ್ಚಿತತೆಯು ನಮ್ಮನ್ನು ಅಶಾಂತಿ, ಆತಂಕ, ಭಯ ಮತ್ತು ನಿರುತ್ಸಾಹಗೊಳಿಸುತ್ತದೆ. ಆದರೆ ಈ ವಿಶ್ವಾಸ ನಮಗೆ ಬೇಕು. ಫಿಲಿಪ್ಪಿಯದವರಿಗೆ ಎರಡು ಹದಿಮೂರು. ಯಾವಾಗಲೂ ತನ್ನ ಮಕ್ಕಳಿಗೋಸ್ಕರ ದೇವರು ಕೆಲಸ ಮಾಡುತ್ತಾನೆ ಇರ್ತಾರೆ. ಈ ಲೋಕಕ್ಕೋಸ್ಕರ ದೇವರು ಕೆಲಸ ಮಾಡುತ್ತಾನೆ ಇರ್ತಾರೆ. ಆದರೆ ತನ್ನ ಮಕ್ಕಳಿಗೆ, ಅವನನ್ನು ಯಾರು ಸ್ವೀಕರಿಸಿದಾರೋ ದೇವರ ಮಕ್ಕಳಿಗೋಸ್ಕರ ದೇವರು ಕೆಲಸ ಮಾಡುತ್ತಾನೇ ಇರ್ತಾರೆ. ದೇವರ ಮಕ್ಕಳೇ, ಅರ್ಥ ಮಾಡಿಕೊಳ್ಳಿ. ಫಿಲಿಪ್ಪಿಯದವರಿಗೆ ಎರಡು ಹದಿಮೂರು. ಅವನ ಮೇಲೆ ನೀವು ನಂಬಿಕೆ ಇಡಬೇಕು. ಅನಿಶ್ಚಿತತೆಯು ನಾವು ಹೆಚ್ಚಾಗಿ ಗಮನಿಸಿದ ರೀತಿಯಲ್ಲಿ ನಮ್ಮ ಮೇಲೆ ಪ್ರತಿದಿನ ಪ್ರಭಾವ ಬೀರುತ್ತದೆ. ನಮಗೆ ಗೊತ್ತೇ ಆಗುವುದಿಲ್ಲ, ನಾವು ಅನಿಶ್ಚಿತತೆಯಲ್ಲಿ ಹಾಗೆ ಮುಳುಗಿ ಇರ್ತೇವೆ. ನಾವು ಬೆಳಿಗ್ಗೆ ಎದ್ದಾಗ ಇದು ಶುರುವಾಗುತ್ತದೆ. ನಾವು ಯೋಚಿಸುತ್ತೇವೆ, ಈ ದಿನ ಹೆಂಗೆ ಹೋಗುತ್ತದೆ, ಅಲ್ಲಾಂದ್ರೆ ನಿಮಗೆ ಎಕ್ಸಾಮ್ ಇರಬೇಕು, ಸ್ಕೂಲ್ ಹೋಗಬೇಕು, ಕಾಲೇಜ್ ಹೋಗಬೇಕು, ಅಲ್ಲಾಂದ್ರೆ ನಿಮ್ಮ ಮನೆಯಲ್ಲಿ ಹಿಂದೆನೇ ತುಂಬ ತೊಂದರೆ ಇರಬಹುದು, ಮತ್ತೆ ಈ ದಿನ ಹೆಂಗೆ ಹೋಗ್ತದೆ, ಅಲ್ಲಾಂದ್ರೆ ನಿಮ್ಮ ಕುಟುಂಬ ಸಂಬಂಧದಲ್ಲಿ ಪ್ರಾಬ್ಲಮ್ ಇರಬಹುದು, ಅಲ್ಲಾಂದ್ರೆ ನಿಮಗೆ ರೋಗ ಇರಬಹುದು, ಈ ದಿನ ಹೆಂಗೆ ಹೋಗ್ತದೆ ಅಲ್ಲವೇ? ನಾವು ಪ್ರತಿದಿನ ಎದ್ದಾಗಲೇ ಇದು ಶುರುವಾಗುತ್ತದೆ. ಈಗ ಅನೇಕ ವಿಷಯಗಳನ್ನು ನೀವು ಚಿಂತೆ ಮಾಡುತ್ತಿರಬಹುದು, ಮುಂದೆ ಏನಾಗುತ್ತದೆ ಎಂದು ತಿಳಿದಿಲ್ಲ. ಇದನ್ನು ನಾವು ಚೆನ್ನಾಗಿ ಗಮನದಿಂದ ಇವತ್ತು ನಾವು ಕಲಿಯೋಣ. ದೇವರು ನಮ್ಮ ಹೃದಯದೊಂದಿಗೆ ಮಾತನಾಡಲಿ. ಜ್ಞಾನೋಕ್ತಿಗಳು ಮೂರು ಐದು ಆರಿನಲ್ಲಿ ನಾವು ಓದುತ್ತೇವೆ, ಪೂರ್ಣ ಹೃದಯದಿಂದ ಕರ್ತನಲ್ಲಿ ಭರವಸವಿಡು, ನಿನ್ನ ಸ್ವಂತ ಬುದ್ಧಿಯ ಮೇಲೆ ಆಧಾರ ಮಾಡಿಕೊಳ್ಳಬೇಡ, ನಿನ್ನ ಎಲ್ಲ ಮಾರ್ಗಗಳಲ್ಲಿ ಆತನನ್ನು ಸನ್ಮಾನಿಸು, ಆಗ ಆತನು ನಿನ್ನ ಮಾರ್ಗಗಳನ್ನು ಸರಾಗ ಮಾಡುವನು. ಜೀವನವು ನಿಯಂತ್ರಣ ತಪ್ಪಿದಾಗ ದೇವರಲ್ಲಿ ನಂಬಿಕೆ ಇಡುವುದು ನಮಗೆ ಕಷ್ಟ ಅಲ್ಲವೇ? ಬೇರೆ ಟೈಮಲ್ಲಿ ನಾವು ಹೇಳುತ್ತೇವೆ ನಮಗೆ ದೇವರಲ್ಲಿ ನಂಬಿಕೆ ಇದೆ ಅಂದೆ. ಆದರೆ ನಮಗೆ ಒಂದು ಕಷ್ಟ ಬಂದಾಗ ನಮ್ಮ ನಂಬಿಕೆ ಎಲ್ಲಿ ಹೋಗುತ್ತದೆ? ನೀವು ಹೇಳ್ತೀರಿ, ಇಲ್ಲ ನಮಗೆ ಆವಾಗಲೂ ನಂಬಿಕೆ ಇದೆ. ನಮಗೆ ಆವಾಗ ನಂಬಿಕೆ ಇದ್ದರೆ ನಾವು ಭಯದಿಂದ ವರ್ತಿಸುವುದಿಲ್ಲ, ನಾವು ಆತಂಕದಲ್ಲಿ ಉಳಿಯುವುದಿಲ್ಲ, ನಾವು ದುಃಖದಲ್ಲಿ ಉಳಿಯೋದಿಲ್ಲ, ನಾವು ಚಿಂತೆಯಲ್ಲಿ ಇರುವುದಿಲ್ಲ. ನಮ್ಮ ಪ್ರವೃತ್ತಿಯು ನಮ್ಮ ತಿಳುವಳಿಕೆಯನ್ನು ಅವಲಂಬಿಸಿ ಅನಿಶ್ಚಿತತೆಯ ಮೂಲಕ ನಮ್ಮ ಮಾರ್ಗಗಳನ್ನು ವಿಶ್ಲೇಷಿಸಲು, ಸರಿಪಡಿಸಲು ಅಥವಾ ಯೋಜಿಸಲು ಉದ್ದೇಶಿಸಿದೆ. ನಮ್ಮ ತಿಳುವಳಿಕೆ ಅಪೂರ್ಣ ಎಂದು ದೇವರು ನಮಗೆ ನೆನಪಿಸುತ್ತಾನೆ. ನಮಗೆ ಗೊತ್ತಿಲ್ಲ ನಾಳೆ ಏನಾಗುತ್ತದೆ, ಆದರೆ ದೇವರಿಗೆ ಗೊತ್ತು. ಆದರೆ ನಾವು ನಾಳೆಗೋಸ್ಕರ ನಾವೇ ಎಲ್ಲ ಪ್ರೋಗ್ರಾಮ್ ಮಾಡುತ್ತೇವೆ. ನಮ್ಮ ತಿಳುವಳಿಕೆಯನ್ನು ಅನುಸರಿಸುವುದರಿಂದ ನಮ್ಮ ಜೀವನ ಎಂದಿಗೂ ಯಶಸ್ವಿಯಾಗುವುದಿಲ್ಲ. ದೇವರ ಚಿತ್ತದ ಪ್ರಕಾರ ನೀವು ಪ್ರಾರ್ಥಿಸಬೇಕು. ಒಂದೊಂದು ದಿನಾನು ದೇವರೇ ನಿನ್ನ ಚಿತ್ತದ ಪ್ರಕಾರ ನಾನು ಜೀವನ ಮಾಡಬೇಕು, ನಿನ್ನ ಪ್ಲಾನ್ಸ್ ಪ್ರಕಾರ ನಾನು ಜೀವನ ಮಾಡಬೇಕು ಅಂತ. ಸ್ಪೆಷಲಿ ಒಂದು ಪ್ರಾಬ್ಲಮ್ ಬಂದಾಗ ನಮಗೆ ವಿಶ್ವಾಸ ಇರುವುದಿಲ್ಲ, ಭಯದಿಂದ ನಾವು ವರ್ತಿಸುತ್ತೇವೆ. ಆವಾಗ ನಾವು ಯೋಚನೆ ಮಾಡುತ್ತೇವೆ, ದೇವರೇ ನಮಗಿಲ್ಲ ಅಂತ, ಅಲ್ಲವೇ? ಜ್ಞಾನೋಕ್ತಿಗಳು ಮೂರು ಆರನೇ ವಚನವು ನಮ್ಮ ಎಲ್ಲ ಮಾರ್ಗಗಳಲ್ಲಿ ಅವನಿಗೆ ವಿಧೇಯರಾಗಿ ಎಂದು ಹೇಳುತ್ತದೆ. ಇದರರ್ಥ ನಮ್ಮ ಜೀವನದ ಪ್ರತಿಯೊಂದು ಭಾಗದಲ್ಲಿಯೂ ದೇವರನ್ನು ಸೇರಿಸಿಕೊಳ್ಳಬೇಕು. ನಮ್ಮ ಸ್ವಂತ ಬುದ್ಧಿವಂತಿಕೆಯ ಬದಲು ಆತನ ಬುದ್ಧಿವಂತಿಕೆಯ ಮೇಲೆ ನಾವು ಅವಲಂಬಿಸಬೇಕು. ವಿಶೇಷವಾಗಿ ನಾವು ಏನು ಮಾಡಬೇಕೆಂದು ತಿಳಿಯದೆ ಚಿಂತೆಗೀಡಾದಾಗ, ಗೊಂದಲಕ್ಕೊಳಗಾದಾಗ ಅಥವಾ ನಮ್ಮ ನಿಯಂತ್ರಣಕ್ಕೆ ಮೀರಿದ ಸಂದರ್ಭಗಳನ್ನು ಎದುರಿಸಿದಾಗ ಮತ್ತು ಉದ್ದೇಶಪೂರ್ವಕವಾಗಿ ಮಾರ್ಗದರ್ಶನ ಮತ್ತು ಬುದ್ಧಿವಂತಿಕೆಗಾಗಿ ದೇವರ ಕಡೆಗೆ ತಿರುಗಬೇಕು. ತುಂಬ ಕಷ್ಟ, ಹೆಂಗೆ ನಾನು ಜೀವನ ಮಾಡುವುದು? ನಾವು ಹಂಗೆ ಒಬ್ಬಂಟಿಯಾಗಿ ಇರಬಾರದು. ದೇವರ ಹತ್ರ ಮಾರ್ಗದರ್ಶನ ಕೇಳಬೇಕು. ದೇವರೇ, ನಾನು ಹೆಂಗೆ ಇದರಲ್ಲಿ ಹೋಗುವುದು? ನಿಮ್ಮ ಹೃದಯದಲ್ಲಿ ದೇವರಿಗೆ ಪ್ರಶ್ನೆಗಳು, ಗೈಡೆನ್ಸು ನೀವು ಹೇಳ್ತಾ ಇರಬೇಕು. ಆವಾಗ ದೇವರು ಯಾರನ್ನಾದರೂ ಯೂಸ್ ಮಾಡಿ ನಿಮಗೆ ಗೈಡೆನ್ಸ್ ಕೊಡ್ತಾರೆ. ಅಲ್ಲಾಂದರೆ ನೀವು ಚರ್ಚ್ಗೆ ಬಂದಾಗ ಪಾಸ್ಟರ್ನ ಬಾಯಿಂದ ನಿಮಗೆ ಬೇಕಾಗಿರುವ ಉತ್ತರ ಸಿಗುತ್ತದೆ, ನಿಮಗೆ ಸಿಕ್ಕಿರಬಹುದು. ಹ್ಮ್ ಇಲ್ಲದೆ ಅಯ್ಯೋ ನನಗಿಷ್ಟೊಂದು ಕಷ್ಟ, ನಾನು ಹೆಂಗೆ ಹೋಗೋದು, ನನಗೆ ನಾಳೆ ಏನಾಗುತ್ತದೆ, ಏ ನನಗೂ ಏನು ಒಳ್ಳೇದಾಗುವುದಿಲ್ಲ, ನಾವೇ ನಿರ್ಧಾರಣೆ ಮಾಡುತ್ತೇವೆ ನಮಗೇನು ಒಳ್ಳೇದಾಗುವುದಿಲ್ಲ ಅಂತ, ಅಲ್ಲವೇ? ಹ್ಮ್ ಹಂಗೆ ಒಂದು ವಿಶ್ವಾಸಿ ಜೀವನ ಮಾಡಬಾರದು. ಒಂದು ವಿಶ್ವಾಸಿ ಯಾವಾಗಲೂ ನಂಬಿಕೆಯಿಂದ ಜೀವನ ಮಾಡಬೇಕು. ಹ್ಮ್ ದೇವರಿದ್ದಾರೆ, ದೇವರೇ ನನಗೆ ದಾರಿ ಗೊತ್ತಿಲ್ಲ. ಸಿ, ನಮಗೊಂದು ಕಷ್ಟ ಬಂದಾಗ, ಅಲ್ಲಾಂದ್ರೆ when we are stuck up, ಹೆಂಗೆ ಹೋಗುವುದು ಒಂದು ಗೊತ್ತಾಗಲ್ಲ. ಆವಾಗ ಏನು ಮಾಡಬೇಕು? ಭಯದಲ್ಲಿ ಇರಬೇಕಾ? ಆತಂಕದಲ್ಲಿ ಇರಬೇಕಾ? ದುಃಖದಲ್ಲಿ ಇರಬೇಕಾ? ಎಂತಗೂ ಇಲ್ಲ. ದೇವರೇ, ನಾನು ಸ್ಟಕ್ಕಪ್ ಆಗಿದ್ದೀನಿ, ಹೇಗೆ ಹೋಗುವುದು, ನನಗೆ ದಾರಿ ತೋರಿಸು. You have to ask this question. ಯಾರು ಪಾಸ್ಟರ್ ಹತ್ರ ಬಂದು ಹೇಳುವುದಿಲ್ಲ. ಬೇಕಾಗಿರೋರು ಪಾಸ್ಟರ್ ಹತ್ರ ಬಂದು ಹೇಳ್ತಾರೆ. ಅಲ್ಲಾಂದ್ರೆ ದೇವ್ ದೇವರ ಹತ್ರ ಹೇಳಿ. ದೇವರು ಯಾರನ್ನಾದರೂ ಉಪಯೋಗಿಸಿ ನಿಮ್ಮೊಂದಿಗೆ ಮಾತನಾಡುತ್ತಾರೆ. ಹ್ಮ್ ನಾವು ಯಾವಾಗಲೂ ಆ ದುಃಖದಲ್ಲಿ ಎಲ್ಲಿ ಸ್ಟಕ್ಕಪ್ ಆಗಿದೆಯೋ ದೇವರ ಮಕ್ಕಳೇ, ಅಲ್ಲಿ ನಾವು ಕೂತುಕೊಳ್ಳಬಾರದು, ಮುಂದೆ ಹೋಗಬೇಕು. ಹ್ಮ್ ಹಲ್ಲೆಲೂಯ. ಅದೇ ನಂಬಿಕೆ. ಇಲ್ಲದಿದ್ದರೆ ನೀವು ಅನಿಶ್ಚಿತತೆಯಲ್ಲಿ ಮುಳುಗಿ ಇರುತ್ತದೆ.
ನಾವು ಸಾಮಾನ್ಯವಾಗಿ ಸರಿ ಎಂದು ತೋರುವ ಆಯ್ಕೆಗಳನ್ನು ಮಾಡುತ್ತೇವೆ, ಆದರೆ ಗೊಂದಲ, ತಪ್ಪುಗಳು ಮತ್ತು ವಿಷಾದಕ್ಕೆ ಅದು ಕಾರಣವಾಗುತ್ತದೆ.
ನಾವು ದೇವರಿಗೆ ಕೇಳುವುದಿಲ್ಲ.
ನಮಗೆ ನಮ್ಮ ತಿಳುವಳಿಕೆಯಲ್ಲಿ ಏನು ಚೆನ್ನಾಗಿ ಅನಿಸುತ್ತದೆಯೋ ಅದೇ ಮಾಡುವುದು ಅಲ್ಲವೇ ದೇವರ ಮಕ್ಕಳೇ? ಹ್ಮ್ ಯಾರಾದರೂ ಹೇಳ್ತೀರಾ, ದೇವರೇ ನಾನು ಇದಂಗೆ ಮಾಡಬೇಕು, ನನಗೆ ತುಂಬ ಕಷ್ಟ, ನಮ್ಮ ಆಫೀಸಲ್ಲಾಗಲಿ, ಸ್ಕೂಲಲ್ಲಾಗಲಿ, ಮನೆಯಲ್ಲಾಗಲಿ, ಎಲ್ಲೇ ಆಗಲಿ ತುಂಬ ಕಷ್ಟ, ನಾನು ಹೆಂಗೆ ಹೋಗುವುದು? You should ask God. ದೇವರ ಹತ್ರ ಕುತ್ಕೊಳ್ಳೋಕ್ಕೆ ವಿಶ್ವಾಸಿಗಳಿಗೆ ಟೈಮ್ ಇಲ್ಲ. ಆದ್ದರಿಂದ ನಿಮ್ಮ ತಿಳುವಳಿಕೆಯನ್ನು ಎಂದಿಗೂ ಅವಲಂಬಿಸಬೇಡಿ ಮತ್ತು ಅದಕ್ಕೆ ತಕ್ಕಂತೆ ಏನಾದರೂ ಮಾಡಬೇಡಿ. ದೇವರ ಮುಂದೆ ವಿನಮ್ರರಾಗಿ ದೇವರಿಗೆ ವಿಧೇಯರಾಗಿ ಜೀವಿಸಿ. ಅನಿಶ್ಚಿತತೆಯು ನಿರ್ಲಕ್ಷಿಸುವುದರಿಂದ ಮೊದಲು ಸಮಸ್ಯೆಗಳನ್ನು ಹೇಗೆ ಉಂಟು ಮಾಡಿತ್ತು, ಆದರೆ ನಂತರ ಅವರು ದೇವರ ಕಡೆಗೆ ಹೇಗೆ ತಿರುಗಿಕೊಂಡಾಗ ಅದು ಬಿಡುಗಡೆಯಾಯಿತು ಎಂದು ಬೈಬಲಿಂದ ಸ್ಪಷ್ಟವಾಗಿ ನಿಮಗೆ ಉದಾಹರಣೆಯನ್ನು ನಾನು ನೀಡುತ್ತೇನೆ. ಮೊದಲನೇ ಉದಾಹರಣೆ ಮತ್ತಾಯ ಹದಿನಾಲ್ಕು ಇಪ್ಪತ್ತೆರಡು ಮೂವತ್ತೊಂದು. ಪೀಟರ್ ನೀರಿನ ಮೇಲೆ ನಡೆಯಲು ದೋಣಿಯಿಂದ ಇಳಿದಾಗ ಗಾಳಿ ಮತ್ತು ಅಲೆಗಳು ಅವನನ್ನು ಅನಿಶ್ಚಿತಗೊಳಿಸಿದನು. ನಿಮಗೆ ಆ ಸಿನಾರಿಯೋ ಗೊತ್ತು. ಹ್ಮ್ ಮತ್ತು ಅವನು ಮುಳುಗಲು ಪ್ರಾರಂಭಿಸಿದನು. ಪೇತ್ರನು ಯೇಸುವನ್ನು ನಂಬುವ ಬದಲು ಅಲೆಗಳನ್ನು ನೋಡಿದಾಗ ನೀರಿನಲ್ಲಿ ಮುಳುಗಲು ಪ್ರಾರಂಭಿಸಿದರು. ಪೀಟರ್ ನೀರಿನಲ್ಲಿ ಮುಳುಗಲು ಪ್ರಾರಂಭಿಸಿದಂತೆಯೇ ನಾವು ಕೂಡ ನಮ್ಮ ಸಮಸ್ಯೆಗಳಲ್ಲಿ ಮುಳುಗುತ್ತೇವೆ. ಯಾವಾಗ ಪೀಟರ್ ನೀರಿನಲ್ಲಿ ಯಾವಾಗ ಮುಳುಗಿದನು? ವಿಶ್ವಾಸ ಹೋದಾಗ. ಯೇಸುವಲ್ಲಿ ನಂಬಿ ಹಂಗೆ ಹೋಗಿದರೆ ನಡಿಬಹುದಾಯಿತು. ಸುತ್ತಲೂ ನೋಡಿಬಿಟ್ಟು ಭಯ ಬಂದಿತು. ಅದೇ ಥರ ನಾವು ಸಮಸ್ಯೆಗಳನ್ನು ಭಯದಿಂದ ನೋಡಿದಾಗ ಭಯದಿಂದ ಏನಾಗುತ್ತದೆ? ಅಯ್ಯೋ, ನನಗೀಗ ಏನ ಎಲ್ಲೋ ಒಂದು ಸ್ವಲ್ಪ ನೋವಾಯಿತು, ಅದು ಕ್ಯಾನ್ಸರು, ಭಯ. ಕ್ಯಾನ್ಸರೇ ಆಗಬಹುದು ಕೆಲವೊಮ್ಮೆ, ಯಾಕೆಂದರೆ ನಾವೇ ಇನ್ವೈಟ್ ಮಾಡುವುದು. ಹ್ಮ್ ಆದರೆ ನಿಮಗೆ ಒಂದು ಸಿಕ್ನೆಸ್ ಬಂದಾಗ I am healed by the stripes of Jesus Christ, ಅದೇ ವಿಶ್ವಾಸ ಇರುವವರು ಹೇಳುವುದು. ಇಲ್ಲ, ನನಗೂ ರೋಗ, ನನಗೂ ರೋಗ, ನನಗೂ ನಾಲ್ಕು ಸಾರಿ ನೀವು ಹೇಳಬಾರದು, ನಾಲ್ಕಲ್ಲ ನಲವತ್ತು ಸಾರಿ ನೀವು ಹೇಳುತ್ತೀರ. ಹ್ಮ್ ಏನು ಹೇಳಿದರು ಯೇಸುದೇವರು? ಅವನ ರಕ್ತದಿಂದ ನಮಗೆ ವಾಸಿಯಾಯಿತು, ನೀವು ಅದು ವಿಶ್ವಾಸದಿಂದ ಸ್ವೀಕರಿಸಬೇಕು. ಪೇತ್ರನು ಯೇಸುಗೆ ಮೊರೆಯಿಟ್ಟಾಗ ಯೇಸು ಪೇತ್ರನನ್ನು ರಕ್ಷಿಸಿದ್ದಾನೆ. ನಂತರ ಇನ್ನೊಂದು ಸಮಯದಲ್ಲಿ ಪೇತ್ರನು ತನ್ನ ಭವಿಷ್ಯದ ಬಗ್ಗೆ ಭಯ ಮತ್ತು ಅನಿಶ್ಚಿತತೆಯಿಂದ ಮೂರು ಬಾರಿ ಯೇಸುವನ್ನು ನಿರಾಕರಿಸಿದನು. ಆ ತಪ್ಪಿನ ಬಗ್ಗೆ ಅರಿವಾಯಿತು ಮತ್ತು ಪೀಟರ್ ಕಡುವಾಗಿ ಅತ್ತನು. ಆವಾಗ ದೇವರು ಪೇತ್ರನನ್ನು ಪುನಃಸ್ಥಾಪಿಸಿದ್ದಾನೆ. ಲೂಕ ಇಪ್ಪತ್ತೆರಡು ಐವತ್ನಾಲ್ಕನಿಂದ ಅರವತ್ತೆರಡು. ಹ್ಮ್ ತಪ್ಪು ಮಾಡಿದರೆ ನಾವೆಲ್ಲರೂ ತಪ್ಪು ಮಾಡುತ್ತೇವೆ. ತಪ್ಪು ಮಾಡಿದರೆ ಅದು ನಾವು ಗುರುತಿಸಬೇಕು. ಗುರುತಿಸಿ, ದೇವರೇ ನಾನು ತಪ್ಪು ಮಾಡಿದ್ದೇನೆ, ನನ್ನನ್ನು ಕ್ಷಮಿಸಿ. ಏ ನಾವು ತಪ್ಪು ಮಾಡಿ ಅದನ್ನಲ್ಲೇ ಮುಂದೆ ಹೋಗಿದರೆ ದೇವರ ದಾರಿಯಲ್ಲಿ ನಾವು ನಡೆಯುತ್ತಾ ಇಲ್ಲ ಅಂತ ನಾವು ಅರ್ಥ ಮಾಡಿಕೊಳ್ಳಬೇಕು. ಸೊ ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಪೇಟರ್ನ ಜೀವನವು ಎರಡು ಬದಿಗಳನ್ನು ತೋರಿಸುತ್ತದೆ. ಸಲಿಗೆ ಇಲ್ಲದಿದ್ದರೆ ಅನಿಶ್ಚಿತತೆಯಲ್ಲಿ ಬದುಕಲು ಭಯ, ವೈಫಲ್ಯ ಮತ್ತು ಪಾಪಕ್ಕೆ ಕಾರಣವಾಗುತ್ತದೆ. ನಾವು ಅನಿಶ್ಚಿತತೆಯಲ್ಲಿ ನಾವು ಬದುಕಿದರೆ ಆವಾಗ ನಮ್ಮ ಭಯ ಹೆಚ್ಚಿಸುತ್ತದೆ, ಆತಂಕ ಹೆಚ್ಚಿಸುತ್ತದೆ, ಪಾಪವನ್ನು ಮಾಡುವುದಕ್ಕೆ ತುಂಬ ನಮಗೆ ಸೆಲ್ಫ್ ಕಂಟ್ರೋಲ್ ಸಿಗೋದಿಲ್ಲ. ಎಲ್ಲ ಪಾಪದಲ್ಲೂ ನಾವು ಮುಳುಗುತ್ತೇವೆ ಅಲ್ಲವೇ? ನೀವೇ ನೋಡಿ, ನಿಮಗೆ ಭಯ ಇದ್ದಾಗ ಅಲ್ಲಾಂದ್ರೆ ತುಂಬ ಆತಂಕ ಇದ್ದಾಗ ಏ ನಿಮಗೆ ಸೆಲ್ಫ್ ಕಂಟ್ರೋಲ್ ಸಿಗುತ್ತದ? ಇಲ್ಲ. ಹಲ್ಲೆಲೂಯ. ಸೊ ಅನಿಶ್ಚಿತತೆಯ ಸಮಯದಲ್ಲಿ ದೇವರನ್ನು ನಂಬುವುದು ಮತ್ತು ಅವಲಂಬಿಸುವುದು ಮಾರ್ಗದರ್ಶನ, ಧೈರ್ಯ ಮತ್ತು ಪುನಃಸ್ಥಾಪನೆಯನ್ನು ತರುತ್ತದೆ. ನಾವು ಸಮಸ್ಯೆಗಳಲ್ಲಿ ಮುಳುಗುವುದು ಪ್ರಾರಂಭಿಸುವ ಮೊದಲು ದೇವರನ್ನು ಅವಲಂಬಿಸಬೇಕು, ಅವನು ಹೇಳುವಂತೆ ವರ್ತಿಸಬೇಕು. ನಮ್ಮ ತಿಳುವಳಿಕೆಯಲ್ಲಿ ನಾವು ಉಳಿಯಬಾರದು. ಹ್ಮ್ ನಮ್ಮ ತಿಳುವಳಿಕೆಯಲ್ಲಿ ನಾವು ಉಳಿದರೆ ನಮಗೆಂದಿಗೂ ಸಮಾಧಾನ ಸಿಗುವುದಿಲ್ಲ. ಅವನ ತಿಳುವಳಿಕೆ, ಇನ್ his wisdom ನಾವು ಜೀವನ ಮಾಡಿದರೆ ನಮಗೆ ಸಮಾಧಾನ ಇರುತ್ತದೆ. ದೇವರ ಮಕ್ಕಳೇ, ಇದು ಒಂದು ದಿನ ಎರಡು ದಿನದಲ್ಲಿ ನಮಗೆ ಸಿಗುವ ಮಾತಲ್ಲ ನಾನು ಹೇಳುವುದು. ನೀವು ಡೈಲಿ ಇದು ಪ್ರಾಕ್ಟೀಸ್ ಮಾಡಬೇಕು. ಹ್ಮ್ ಹಲ್ಲೆಲೂಯ. ಎರಡನೇ ಉದಾಹರಣೆ ಅರಣ್ಯಕಾಂಡ ಅಧ್ಯಾಯ ಹದಿಮೂರು ಹದಿನಾಲ್ಕು. ದೇವರು ಇಸ್ರಾಯೇಲಿಯರಿಗೆ ವಾಗ್ದತ್ತ ದೇಶವನ್ನು ಪ್ರವೇಶಿಸಲು ಹೇಳಿದಾಗ ಅವರು ಅನಿಶ್ಚಿತರಾದರು. ದೈತ್ಯರು ನಮ್ಮನ್ನು ನಾಶ ಮಾಡಿದರೆ ಏನು, ನಾವು ಗೆಲ್ಲಲು ಸಾಧ್ಯವಾಗದಿಲ್ಲದಿದ್ದರೆ ಏನು ಎಂದು ಅವರು ಹೇಳಿದರು. ಹನ್ನೆರಡಿನಲ್ಲಿ ಹತ್ತು ಗೂಢಾಚಾರರು ಭಯವನ್ನು ಹರಡಿದರು. ಇಸ್ರಾಯೇಲರು ದೇವರ ವಾಗ್ದಾನವನ್ನು ಅನುಮಾನಿಸಿ ಈಜಿಪ್ಟಿಗೆ ಮರಳಲು ಬಯಸಿದರು. ಅವರ ಅನಿಶ್ಚಿತತೆಯು ನಲವತ್ತು ವರ್ಷಗಳ ಕಾಲ ಅಲಗಾಡುವಂತೆ ಮಾಡಿತ್ತು. ನಿಮಗೆ ಈ ಸ್ಟೋರಿ ಗೊತ್ತು. ಬೇರೆ ರೀತಿಯಲ್ಲಿ ಹೇಳುವುದಾದರೆ, ಇಸ್ರೇಲ್ ಅವರ ಅನಿಶ್ಚಿತತೆಯ ಸಮಯದಲ್ಲಿ ಅವರ ತಿಳುವಳಿಕೆಯನ್ನು ಅನುಸರಿಸುವುದರಿಂದ ದೇವರಿಗೆ ವಿಧೇಯರಾಗಲು ವಿಫಲವಾದ ಕಾರಣ ನಲವತ್ತು ವರ್ಷಗಳ ಅರಣ್ಯದಲ್ಲಿ ಅವರು ಕಳೆದರು. ಇಸ್ರಾಯೇಲ್ಯರಂತೆ ನಾವು ವಿಶ್ವಾಸಿಗಳು ನಮ್ಮ ಸ್ವಂತ ತಿಳುವಳಿಕೆಯ ಪ್ರಕಾರ ಬದುಕಿ ದೇವರ ಮಾರ್ಗವನ್ನು ತಿರಸ್ಕರಿಸಿದರೆ ನಮ್ಮ ಅರಣ್ಯ ಅನುಭವಗಳು ಬಿಡುಗಡೆ ಇಲ್ಲದೆ ದೀರ್ಘಕಾಲದವರೆಗೆ ಇರುತ್ತದೆ.
ನಮ್ಮ ಅರಣ್ಯ ಏನು? ನಾವು ಹಾದು ಹೋಗುವ ಸಮಸ್ಯೆಗಳು, ನಮ್ಮ ಪರೀಕ್ಷೆಗಳು, ನಮ್ಮ ಕಷ್ಟಗಳು, ನಮ್ಮ ನೋವುಗಳು, ಇದೆಲ್ಲ ನಮ್ಮ ಅರಣ್ಯ. ದೇವರ ವಾಗ್ದಾನ, ದೇವರನ್ನು ನಂಬಿ ದೇವರು ಹೇಳುವುದನ್ನು ನಾವು ಸ್ವೀಕರಿಸಲಿಲ್ಲದಿದ್ದರೆ, ನಿಮ್ಮ ನಂಬಿಕೆಯನ್ನು ನೀವು ಸ್ವೀಕರಿಸಿದರೆ ನಿಮ್ಮ ಅರಣ್ಯ ಇನ್ನೂ ಕಷ್ಟದಲ್ಲೇ ಹೋಗುತ್ತದೆ. ಕ್ರಿಸ್ತನಲ್ಲಿ ಜೀವಿಸುವ ಜೀವನ ಶೈಲಿ ಬರೀ ಚರ್ಚಲ್ಲಿ ಸಂಡೇ ಬಂದು ಹೋಗುವುದಲ್ಲ. ಬೈಬಲ್ ಓದಬೇಕು, ಅದು ನೀವು ಅರ್ಥ ಮಾಡಿಕೊಳ್ಳಬೇಕು, ಅದರ ಪ್ರಕಾರ ನೀವು ಜೀವಿಸಬೇಕು. ಮತ್ತು ನಿಮ್ಮ ಪಾಸ್ಟರ್ ಕೊಡುವ ಬೋಧನೆ ಪ್ರಕಾರ ನೀವು ಜೀವಿಸಬೇಕು. ಹಲ್ಲೆಲೂಯ. ಅದು ಒಂದು ದಿನ ಎರಡು ದಿನದಲ್ಲಿ ಬರುವ ಮಾತಲ್ಲ, ಅದು ನೀವು ಅಭ್ಯಾಸ ಮಾಡಬೇಕು. ಆದರೆ ಮಾತ್ರ ನಿಮಗೆ ಖುಷಿ ಉಂಟಾಗುವುದು, ಸಮಾಧಾನ ಉಂಟಾಗುವುದು, ಆರೋಗ್ಯವಾಗಿ ಇರುವುದಕ್ಕಾಗುತ್ತದೆ. ಅನಿಶ್ಚಿತತೆ, ನಾಳೆ ಏನಾಗುತ್ತದೆ ಎಂದು ಯಾರಿಗೂ ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ ದೇವರ ಮಕ್ಕಳೇ. ನೀವು ಕೆಲವೊಂದು ಪ್ರಿಡಿಕ್ಟ್ ಮಾಡಿ ಇಟ್ಟಿರಬಹುದು, ಅದೇನು ಆಗೋದಿಲ್ಲ. ಹ್ಮ್ ಹಂಗೆಲ್ಲ ಆಗುವುದಿಲ್ಲ. ಆಗ್ತಾ ಇದೆಯಾ? ನಾವೆಷ್ಟೊಂದು ಪ್ರಿಡಿಕ್ಟ್ ಮಾಡಿ ಇಟ್ಟಿದ್ದೇವೆ, ಅದರ ಪ್ರಕಾರ ಏನಾದರೂ ನಡೀತಾ ಇದೆಯಾ? ಇಲ್ಲ. ಅದಕ್ಕೆ ಒಂದೊಂದು ದಿನಾನು ನಾವು ದೇವರಿಗೆ ಸಲ್ಲಿಸಿ ಅವನ್ ಹೇಳುವ ಪ್ರಕಾರ ಹೋಗಿದರೆ ನಮ್ಮ ಜೀವನ ಸೇಫ್ ಆಗುತ್ತದೆ. ಇಲ್ಲದಿದ್ದರೆ ನಮ್ಮ ಜೀವನ ಎಂದಿಗೂ ಸೇಫ್ ಅಲ್ಲ ಅಂತ ಎಲ್ಲರೂ ಅರ್ಥ ಮಾಡಿಕೊಳ್ಳಬೇಕು. ಹಲ್ಲೆಲೂಯ. ಆದರೆ ಜೋಶುವ ಮತ್ತು ಕ್ಯಾಲಬ್ ದೇವರನ್ನು ನಂಬಿ ಆತನಿಗೆ ವಿಧೇಯರಾದರು. ಅವರು ವಿಜಯಶಾಲಿಯಾಗಿ ವಾಗ್ದತ್ತ ದೇಶವನ್ನು ಪ್ರವೇಶಿಸಿದರು. ಹ್ಮ್ ಅವರು ನಂಬಿದ್ದಾರೆ, ಅವರು ಕಣ್ಣು ಮುಚ್ಚಿಕೊಂಡು ದೇವರನ್ನು ನಂಬಿದ್ದಾರೆ. ಹ್ಮ್ ನೀವು ಕ್ವಶನ್ಸ್ ಕೇಳಬಾರದು, ಹ? ಯಾಕೆ ನಾನಿದು ಮಾಡಬಾರದು? ಸೊ ಈ ಎರಡು ಉದಾಹರಣೆಯಿಂದ ನಾವು ಕಲಿಯುವುದೇನೆಂದರೆ, ಅನಿಶ್ಚಿತತೆಯನ್ನು ನಿರ್ಲಕ್ಷಿಸುವುದರಿಂದ ಭಯ ಅಥವಾ ದೇವರ ಯೋಜನೆಯಲ್ಲಿ ವಿಳಂಬವಾಗುತ್ತದೆ. ಅನಿಶ್ಚಿತತೆಯು ನಾವು ಡೈಲಿ ಹಾದು ಹೋಗುವ ಒಂದು ಸತ್ಯ. ನಾವು ಅದನ್ನು ದಿನಕ್ಕೆ ಹಲವು ಬಾರಿ ಎದುರಿಸುತ್ತೇವೆ. ನಮ್ಮ ಗೆಲುವು ಅಥವಾ ವೈಫಲ್ಯವು ನಾವು ಅದನ್ನು ಹೇಗೆ ನಿಭಾಯಿಸುತ್ತೇವೆ ಎಂಬುದರ ಮೇಲೆ ಇರುತ್ತದೆ. ನಂಬಿಕೆಯಿಂದ ಅಥವಾ ಭಯದಿಂದ, ನಂಬಿಕೆಯಿಂದ ಭಯದಿಂದ. ನಮ್ಮ ಅನಿಶ್ಚಿತತೆಯನ್ನು ಎರಡೇ ದಾರಿಯಲ್ಲಿ ನಮಗೆ ಎದುರಿಸೋಕ್ಕಾಗತ್ತೆ, ನಂಬಿಕೆಯಿಂದ ಅಲ್ಲಾದರೆ ಭಯದಿಂದ. ಪ್ರಶ್ನೆ ಅನಿಶ್ಚಿತತೆ ಬರುತ್ತದೆ ಎಂಬುದು ಅಲ್ಲ, ಆದರೆ ಅದು ಬಂದಾಗ ನಾವು ಹೇಗೆ ಪ್ರತಿಕ್ರಿಯಿಸುತ್ತೇವೆ ಎಂಬುದು. ಅನಿಶ್ಚಿತತೆ ಜೀವನದ ಒಂದು ಭಾಗ, ಎಲ್ಲರ ಜೀವನದಲ್ಲೂ ಬರುತ್ತದೆ. ಹ್ಮ್ ವಿಶ್ವಾಸಿಗಳಾಗಿ ಬುದ್ಧಿವಂತರಾಗಿ ನೀವು ಜೀವನ ಮಾಡೋಕ್ಕೆ ಕಲಿಯಬೇಕು. ಹಲ್ಲೆಲೂಯ. ಆದರೆ ಅದು ನಮ್ಮನ್ನು ನಿಯಂತ್ರಿಸಬಾರದು. ನಾವು ದೇವರನ್ನು ಅವಲಂಬಿಸಬೇಕು, ಆದರೆ ಅದು ನಮ್ಮನ್ನು ನಿಯಂತ್ರಿಸಿದರೆ ಅದರ ಅರ್ಥ ನಾವು ನಮ್ಮ ತಿಳುವಳಿಕೆಯನ್ನು ಅವಲಂಬಿಸಿದ್ದೇವೆ ಅಂತ. ಹೇಗೆ ಅನಿಶ್ಚಿತತೆಯು ನಮ್ಮನ್ನು ನಿಯಂತ್ರಿಸುವುದು? ನೀವು ವಿಶ್ವಾಸದಲ್ಲ ಜೀವನ ಮಾಡುವುದು. ಭಯ, ಆತಂಕ, ಏ ಯಾವಾಗಲೂ ಕ್ವಶನ್ ಮಾರ್ಕು, ಏನಾಗುತ್ತದೆ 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 ಅಂತ. ಅದರ ಅರ್ಥ Uncertainty is controlling you.
You let the uncertainty control you. Hallelujah. ದೇವರ ಸತ್ಯ ಮತ್ತು ಆತನ ಮಾರ್ಗದರ್ಶನದ ಬದಲು ನಮ್ಮ ತಿಳುವಳಿಕೆಯನ್ನು ಅನುಸರಿಸುವುದನ್ನು ಏನು ನಮ್ಮ ಹೆಮ್ಮೆ. ದೇವರ ಮಾರ್ಗದರ್ಶನ ಬೇಡ, ನಮಗೆ ಏನು ಅನಿಸುತ್ತದೆಯೋ ಅದೇ ಥರ ವಿಶ್ವಾಸಿಗಳು ಜೀವನ ಮಾಡಿದರೆ ಅದು ವಿಶ್ವಾಸಿಗಳ ಹೆಮ್ಮೆ ಎಂದು ನಾವು ಅರ್ಥ ಮಾಡಿಕೊಳ್ಳಬೇಕು. ಆ ಹೆಮ್ಮೆಯಲ್ಲಿ ಬದುಕಿದರೆ ಇಸ್ರಾಯೇಲ್ಯರಂತೆ ವಿಶ್ವಾಸಿಗಳು ಅನಿವಾರ್ಯ ತೊಂದರೆಗಳು ಮತ್ತು ಹೋರಾಟಗಳನ್ನು ಅನುಭವಿಸಲು ಹೆಚ್ಚಾಗಿ ಕಾರಣವಾಗುತ್ತದೆ. ಇದು ಪಾಸ್ಟರ್ ಅಷ್ಟು ಹೇಳಿಕೊಟ್ಟರೂ ವಿಶ್ವಾಸಿಗಳಿಗೆ ಅರ್ಥವಾಗುವುದಿಲ್ಲ. ಹ್ಮ್ ನಾವೇ ಪ್ರಾಬ್ಲಮ್ಸು ಇನ್ವೈಟ್ ಮಾಡುತ್ತೇವೆ. ಯಾವಾಗ ದೇವರ ಗೈಡೆನ್ಸ್ ಇಲ್ಲದೆ ನಮ್ಮ ಗೈಡೆನ್ಸ್ ಪ್ರಕಾರ ಜೀವನ ಮಾಡುತ್ತಾರೆ. ಹೌದು, ಈ ಲೋಕದಲ್ಲಿ ನಮಗೂ ಪ್ರಾಬ್ಲಮ್ಸ್ ಇದೆ, ಆದರೆ ನಮ್ಮ ತಿಳುವಳಿಕೆಯಲ್ಲಿ ನಾವು ನಡೆದರೆ ಹೆಚ್ಚುವರಿ ಪ್ರಾಬ್ಲಮ್ಸು ನಾವು ಇನ್ನು ಆಹ್ವಾನಿಸುತ್ತೇವೆ. ಇಸ್ರೇಲ್ಯರಂತೆ ವಿಶ್ವಾಸಿಗಳು ಅನಿವಾರ್ಯ ತೊಂದರೆಗಳು ಮತ್ತು ಹೋರಾಟಗಳನ್ನು ಅನುಭವಿಸಲು ಹೆಚ್ಚುವರಿ ಕಾರಣವಾಗುತ್ತದೆ ಅವರ ತಿಳುವಳಿಕೆಯಲ್ಲಿ ನಡೆದರೆ. ನೀವು ಬರೆದಿಟ್ಕೊಳ್ಳಿ, ದೇವರನ್ನು ನಂಬಿ ಮತ್ತು ಅವನು ಹೇಳುವುದನ್ನು ನಂಬಿದರೆ ನಮಗೆ ಒಳ್ಳೆಯದಾಗುತ್ತೆ. ಅದಕ್ಕೆ ನಮಗೆ ನಮ್ರತೆ ಬೇಕು. ಹಲ್ಲೆಲೂಯ. ನೆನಪಿಡಿ, ಅನಿಶ್ಚಿತತೆಯು ಮುಂದೆ ಏನಾಗುತ್ತದೆ ಎಂದು ತಿಳಿಯದ ಭಾವನೆಯು ಅದು ಮತ್ತೆ ಜೀವನದ ಪುನರಾವರ್ತಿತ ಭಾವನೆಯಾಗಿದೆ. ಒಂದು ದಿನದಲ್ಲಿ ನೀವು ಇದನ್ನು ಹಲವು ಬಾರಿ ಎದುರಿಸಬಹುದು. ಹಲ್ಲೆಲೂಯ. ಯಾಕೆಂದರೆ ಎಲ್ಲಿಂದ ಪ್ರಾಬ್ಲಮ್ ಬರ್ತದೆ ಎಂದು ಗೊತ್ತಿಲ್ಲ. ಈಗ ಎಲ್ಲ ಚೆನ್ನಾಗಿರುತ್ತದೆ, ಹ್ಮ್ ಅಲ್ಲವೇ? ನೀವೇ ಯೋಚಿಸಿ. ತಕ್ಷಣ ಆ ಟ್ಯೂಬ್ ಕೆಳಗೆ ಬಿತ್ತಿತ್ತು. ಯಾಕೆ ಬಿತ್ತಿತ್ತು ನಮ್ಗೆ ಗೊತ್ತಿಲ್ಲ. ಮತ್ತೆ ಗಲಾಟ ಮನೆಯಲ್ಲಿ. ಯಾರಾದರೂ ಏನಾದರೂ ಮಾಡಿದೆಯಾ? ಯಾರೂ ಏನು ಮಾಡಿರಲಿಲ್ಲ. ಹಂಗಾಗಿದ್ರೆ ಏನು ಮಾಡೋಕ್ಕಾಗತ್ತೆ? ನಾವು ಅದು ಫಿಕ್ಸ್ ಮಾಡಬೇಕು ಅಷ್ಟೆ. ಪೀಸ್, ಶಾಂತತೆಯಿಂದ, ಸಮಾಧಾನದಿಂದ ನಾವು ಅದು ಫಿಕ್ಸ್ ಮಾಡಬೇಕು. ಅದಕ್ಕೆ ನಮಗೆ ಏನು ಬೇಕು? ವಿನಮ್ರತೆ ಬೇಕು. ಅದೇ ದೇವರು ಹೇಳುವುದು. ಏನಾಗುತ್ತದೆ ಅಂತ ಗೊತ್ತಿಲ್ಲ, ಆಶ್ಚರ್ಯ ಪಡಬಾರದು. ಯಾಕೆ ನನಗೆ ಹಿಂಗಾಯಿತು, ಎಲ್ಲ ಸರಿಯಾಗಿತ್ತಲ್ಲ, ಈಗ ಯಾಕೆ ಹಿಂಗಾಗಬಾರದಾಯ್ತು ಅಂತೆಲ್ಲ ನಮಗೆ ಹೇಳಕ್ಕಾಗಲ್ಲ. ಹ್ಮ್ ಹಲ್ಲೆಲೂಯ. ಆದ್ದರಿಂದ ಅನಿಶ್ಚಿತತೆಯ ಭಾವನೆ ಏನೇ ಬಂದರೂ ಅದನ್ನು ನಾವು ಒಪ್ಪಿಕೊಳ್ಳಬೇಕು. ಏನೇ ಯಾವಾಗ ಏನಾದರೂ ನಾವು ಒಪ್ಪಿಕೊಳ್ಳಬೇಕು. ಇದು ಈಗ ಕೆಳಗೆ ಬಿತ್ತು, ಮುರಿದೋಯ್ತು, ನಾನೇನು ಮಾಡೋಕ್ಕಾಗತ್ತೆ? ಹ್ಮ್ ನನ್ನ ತಪ್ಪಿರುವುದಿಲ್ಲ, ಆದರೆ ದೇವರ ಕಂಟ್ರೋಲಲ್ಲಿ ಇದ್ದಾರೆ ಎಂದು ನಾನು ಶಾಂತವಾಗಿರಬೇಕು. ಆ ಶಾಂತತೆ ಆವಾಗ ದೇವರು ಬರ್ತಾರೆ. ನಾವು ತಕ್ಷಣ ಅಪ್ಸೆಟ್ ಆಗಬಾರದು. ಹ್ಮ್ ಇದೇ ಅನಿಶ್ಚಿತತೆ, ಏನಾಗುತ್ತದೆ ಅಂತ ನಮಗೆ ಗೊತ್ತಿಲ್ಲ. ಆವಾಗ ನಾವು ನಮ್ಮನ್ನು ಕಂಟ್ರೋಲ್ ಮಾಡಿ ಪೇಷಂಟ್ ಆಗಿ ಪೀಸ್ಫುಲ್ ಆಗಿ ಇರಬೇಕು. ಹಳೆಯ ಜೀವನದಲ್ಲಿ ಹಂಗೆಲ್ಲ ಜೀವನ ಮಾಡಿದ್ದೇವೆ, ಹೊಸ ಜೀವನದಲ್ಲಿ ಅದೆಲ್ಲ ನಾವು ಬಿಟ್ಟು ಬಿಡಬೇಕು. ಆದರೆ ಮಾತ್ರ ಕ್ರಿಸ್ತನಲ್ಲಿ ನಮಗೆ ಏನಾದರೂ ಒಳ್ಳೆಯದಾಗುತ್ತದೆ. ಇಲ್ಲದಿದ್ದರೆ ನಾವು ಈ ಲೋಕದ ಜನರ ಥರ ಜೀವನ ಮಾಡಬೇಕಾಗತ್ತೆ. ಯಾವಾಗಲೂ ಕಷ್ಟ, ಯಾವಾಗಲೂ ಭಯ, ಏನು ಖುಷಿ ಇಲ್ಲ, ಮನೆಯಲ್ಲೂ ಖುಷಿ ಇಲ್ಲ, ಸತ್ತರೆ ಸಾಕು, ಅದೇ ಥರ ವಿಶ್ವಾಸಿಗಳು ಜೀವನ ಮಾಡುವುದು. ಹ್ಮ್ ನೀವು ಪ್ರಾರ್ಥಿಸಬೇಕು, ದೇವರೇ ನನ್ನನ್ನು ಉಪಯೋಗಿಸಿ. ನೀವು ಪ್ರಾರ್ಥಿಸುತ್ತೀರಾ? ದೇವರಿಗೆ ಯಾರು ಕೆಲಸ ಮಾಡಬೇಕು? ಒಬ್ಬರಾದರೂ ಪ್ರಾರ್ಥಿಸುತ್ತೀರಾ, ದೇವರೇ ನನ್ನನ್ನು ಉಪಯೋಗಿಸಿ ಅಂತ? ಇಲ್ಲ. ನಮ್ಮ ಆಟಿಟ್ಯೂಡ್ ಏನು? ನಾನಿರೋದು ನಿನ್ನನ್ನು ಉಪಯೋಗಿಸುವುದಕ್ಕೆ. ದೇವರು ಹೇಳುವುದು ನಾನಿರೋದು ನಿನ್ನನ್ನು ಉಪಯೋಗಿಸುವುದಕ್ಕೆ. ಇಲ್ಲ ದೇವರೇ, ನನಗೂ ಎಜುಕೇಶನ್ ಇದೆ, ನನಗೂ ಮ್ಯಾರಿಡ್ ಲೈಫ್ ಇದೆ, ಅಲ್ಲಾಂದ್ರೆ ಕೆಲಸ ಇದೆ, ಟೈಮ್ ಇಲ್ಲ ಹೇಳ್ಬಾರದು. ಹ್ಮ್ ಮತ್ತೆ ನೀವು ನನ್ನಲ್ಲಿ ಎದಕ್ಕಿರೋದು? ನಿನ್ನನ್ನೇ ಉಪಯೋಗಿಸೋದಕ್ಕೆ. ಅದೇ ನಮ್ಮ ಆಟಿಟ್ಯೂಡ್ ಅಲ್ಲವೇ? ನೀವೇ ಯೋಚನೆ ಮಾಡಿ. ನಮ್ಮ ಆಟಿಟ್ಯೂಡ್ ಏನು? ನಾನಿರುವುದು ನಿನ್ನನ್ನು ಉಪಯೋಗಿಸುವುದಕ್ಕೆ, ಅದಕ್ಕೆ ನಾನು ಚರ್ಚಲ್ಲಿ ಬರುವುದು, ಅದಕ್ಕೆ ನಾನು ಪ್ರಾರ್ಥನೆ ಮಾಡುವುದು ಅಲ್ಲವೇ? ಇದಕ್ಕೆ ನಾವು ಪ್ರಾರ್ಥನೆ ಮಾಡುವುದು, ಅದು ಕೊಡು, ಇದು ಕೊಡು, ಅದು ಕೊಡು. ದೇವರಲ್ಲಿ ನಂಬಿಕೆ ಇದೆ ಅಂತ. ಇನ್ನೊಬ್ಬರಿಗೆ ನಾವು ಉಪಯೋಗವುಳ್ಳವರಾಗಿರಬೇಕು. ನನ್ನಿಂದ ಇನ್ನೊಬ್ಬರಿಗೆ ಉಪಯೋಗ ಉಂಟಾಗಬೇಕು, ದೇವರೇ ಉಪಯೋಗಿಸಿ ದೇವರೇ. ನೀವು ಹಂಗೆ ಪ್ರಾರ್ಥಿಸಿದರೆ ಮಾತ್ರ ದೇವರು ನಿಮ್ಮನ್ನು ಉಪಯೋಗಿಸೋಕ್ಕಾಗತ್ತೆ. ಅರ್ಥ ಮಾಡಿಕೊಳ್ಳಿ, ನೀವು ಬರೀ ದೇವರನ್ನು ಉಪಯೋಗಿಸೋಕ್ಕೆ ಜೀವನ ಮಾಡಬೇಡಿ. ಹ್ಮ್ ಡೈಲಿ ನಾವು ಪ್ರಾರ್ಥಿಸಬೇಕು. ನಾವು ಹಿಂಗೆಲ್ಲ ಪ್ರಾರ್ಥಿಸಿದರೆ ನೋಡಿ, ಅನಿಶ್ಚಿತತೆ, ಅನ್ಸರ್ಟನಿಟಿ, ಏನಾಗುತ್ತದೆ ಏನಾಗುತ್ತದೆ ಏನಾಗುತ್ತದೆ, ಹೆಂಗಾಯಿತು, ಬುದ್ಧಿ ಸಿಗುವುದಿಲ್ಲ ದೇವರ ಮಕ್ಕಳೇ ನಿಮಗೆ. ಯಾರು ಸ್ವಾರ್ಥರಾಗಿ ಜೀವನ ಮಾಡ್ತಾರೋ ಅವ್ರಿಗೆ ಎಂತಕ್ಕೂ ತಿಳುವಳಿಕೆ ಸಿಗುವುದಿಲ್ಲ. ಯಾವಾಗಲೂ ಖುಷಿ, ಯಾಕೆ ನನಗೆ ಹಿಂಗಾಯಿತು, ಹಿಂಗಾಗಬಾರದಾಯಿತು. ಬೈಬಲ್ ಏನು ಹೇಳುವುದು? ಯಾವಾಗಲೂ ದೇವರಿಗೆ ಸ್ತೋತ್ರ ಮಾಡಿ, ಸಂತೋಷವಾಗಿರಿ, ಪ್ರಾರ್ಥಿಸಿ, ಯಾವಾಗಲೂ ಸಂತೋಷವಾಗಿರಿ ಅಂತ. ಹ್ಮ್ ಅದು ಬರುತ್ತಾ? ಯಾಕೆ ಬರುವುದಿಲ್ಲ? ನಾವು ನಮ್ಮ ತಿಳುವಳಿಕೆಯಿಂದ ಜೀವನ ಮಾಡಿದರೆ ಇದು ಯಾವುದೂ ಬರುವುದಿಲ್ಲ. ನಾನು ಅದೇ ಇವತ್ತು ಪ್ರೀಚ್ ಮಾಡುವುದು. ಜ್ಞಾನೋಕ್ತಿಗಳು ಮೂರು ಐದು ಆರನಲ್ಲಿ ಬರೆದಿದೆ, ನಮ್ಮ ತಿಳುವಳಿಕೆಯಲ್ಲಿ ನಾವು ಜೀವನ ಮಾಡಬಾರದು, ಅದು ಮೂರ್ಖತನ. ಇನ್ನು ವಿಶ್ವಾಸಿಗಳು ತಮ್ಮ ತಿಳುವಳಿಕೆಯಲ್ಲಿ ಜೀವನ ಮಾಡಿದರೆ ಅದು ಅವರ ಹೆಮ್ಮೆ, ಬೇರೆ ಏನೂ ಅಲ್ಲ. ಎಷ್ಟು ಪಾಸ್ಟರ್ ಹೇಳಿಕೊಟ್ರು, ಎಷ್ಟು ಗೈಡೆನ್ಸ್ ಕೊಟ್ಟರು, ಅದೆಲ್ಲ ಮುಟ್ಟುವುದಿಲ್ಲ. ಅವ್ರಿಗೆ ಗೈಡೆನ್ಸೇ ಬೇಡ. ಹ್ಮ್ ನಮಗೆ ದಾರಿ ಗೊತ್ತಾ ಹೋಗೋದು ಹೇಗೆ ಅಂತ?
ಅರ್ಥ ಮಾಡಿಕೊಳ್ಳಿ ದೇವರ ಮಕ್ಕಳೇ, ಅನಿಶ್ಚಿತತೆ ನಿಮ್ಮನ್ನು ಕೊಲ್ಲುತ್ತದೆ, ಕೊಲ್ಲುತ್ತದೆ. Uncertainty will kill us every day. As it increases, ಭಯ ಬಂದು ಭಯ ಬಂದು ಭಯ ಬಂದು. ನಾವು ಕೂಲಾಗಿರಬೇಕು. ದೇವರು ನಮಗಿದ್ದಾರೆ ಅಲ್ಲವೇ? ದೇವರು ನಮಗಿದ್ದಾರೆ, ನಾವು ಕೂಲಾಗಿರಬೇಕು, ನಾವು ಸಮಾಧಾನದಿಂದ ಇರಬೇಕು. ಆಗತ್ತಾ? ಯಾಕೆ ಆಗಲ್ಲ? ಯಾರಿಗಾಗಲ್ಲ? ಯಾರ್ಯಾರು ಸ್ವಾರ್ಥಿಗಳಾಗಿ ಜೀವನ ಮಾಡುತ್ತಾರೋ, ಯಾರ್ಯಾರು ಹೆಮ್ಮೆಯಿಂದ ಜೀವನ, ವಿಶ್ವಾಸಿಗಳು, ಅವರಿಗೆ ಹಿಂಗೆ ಉಂಟಾಗುವುದು. ಪ್ಲೀಸ್ ಅರ್ಥ ಮಾಡಿಕೊಳ್ಳಿ. ಏ ಡೈಲಿ ಪ್ರಾರ್ಥಿಸಿ, ದೇವರೇ ನನ್ನನ್ನು ಉಪಯೋಗಿಸಿ, ಬೇರೆಯವರಿಗೆ ನಾನು ಉಪಯೋಗವುಳ್ಳವಳಾಗಿರಬೇಕು, ಉಪಯೋಗವುಳ್ಳವನಾಗಿರಬೇಕು, ನನ್ನನ್ನು ಉಪಯೋಗಿಸಿ. ಇದು ನಿಮ್ಮ ಹೃದಯದಲ್ಲಿ ನಿಮಗೆ ಬಯಕೆ ಇದ್ದರೆ ದೇವರು ಉಪಯೋಗಿಸುತ್ತಾರೆ. ಅದಕ್ಕೆ ಬಯಕೆ ಇಲ್ಲ. ನನ್ನನ್ನು ಉಪಯೋಗಿಸಬೇಡ, ನಾನಿರೋದು ನಿನ್ನನ್ನು ಉಪಯೋಗಿಸೋದಕ್ಕೆ. ಅದಲ್ವಾ ವಿಶ್ವಾಸಿಗಳ attitude? Think, I am not telling something nonsense over here. ಹೌದಾ? ಹ್ಮ್ Our attitude is, don't use me Lord, I will use you. I am there to use you. Give me whatever I want. I have hope in you. ಆದ್ದರಿಂದ ಅನಿಶ್ಚಿತತೆಯ ಭಾವನೆ ಏನೇ ಬಂದರೂ ಅದನ್ನು ನಾವು ಒಪ್ಪಿಕೊಳ್ಳಬೇಕು. ಅಂದರೆ ಏನೇ ಆಗಿದರೂ thank you Jesus. ಕೆಟ್ಟದಾಗಿದೆ ಒಪ್ಪಿಕೊಳ್ಳಬೇಕು ಅಂದರೆ ಹಿಂಗಾಯ್ತಲ್ಲ, thank you Jesus. ನಾನು ಒಳ್ಳೆ ಅಡುಗೆ ಮಾಡಕ್ಕೆ ಹೋಗಿದೆ, ಎಲ್ಲ ಬೇಣ ಆಯಿತು, ಏನು ಮಾಡಬೇಕು? ಅದು ಅಲ್ಲಿ ಇಟ್ಬಿಟ್ಟು ಮತ್ತೆ ಮರ್ಮರ್ ಮಾಡಬಾರದು, ಗೊಣಗಬಾರದು. ಏ ಹಂಗಾಯ್ತು, ಏನು ಬರುತ್ತೆ ನಮ್ಗೆ ಗೊತ್ತಿಲ್ಲ. ನಾವೆಲ್ಲ ಸರಿಯಾಗಿ ಇಟ್ಟರು ಏನಾದರೂ ಕೆಟ್ಟು ಹೋಗುತ್ತದೆ. ಆವಾಗ ನಾವೇನು ಮಾಡ್ತೇವೆ? ನಾವು ಗೊಣಗಾಡುತ್ತೇವೆ. ಅದೆಲ್ಲ ನಾವು ನಿಲ್ಲಿಸಬೇಕು. ದೇವರೇ thank you Jesus. ಏ ಆ ಹೃದಯ ನಾವು ಬೆಳೆಸಬೇಕು. ಹಲ್ಲೆಲೂಯ. ಸೊ ಅದು ನಾವು ಒಪ್ಪಿಕೊಳ್ಳಬೇಕು. ತಕ್ಷಣ ಪ್ರಾರ್ಥನೆಯಲ್ಲಿ ದೇವರ ಕಡೆಗೆ ತಿರುಗಬೇಕು. ಏ ನಾವು ಒಪ್ಪಿಕೊಂಡರೆ ಮಾತ್ರ ತಕ್ಷಣ ನಮಗೆ ಪ್ರಾರ್ಥನೆ ಬರುವುದು. ನಾವು ಒಪ್ಪಿಕೊಳ್ಳಲಿಲ್ಲದಿದ್ದರೆ ಏನು ಬರುವುದು? ಭಯ. ಸರಿಯಾದದನ್ನು ಅಂದರೆ ಆತನ ನೀತಿಯನ್ನು ನಾವು ಮಾಡಬೇಕು. ಅಂದರೆ ನಮ್ಮ ತಿಳುವಳಿಕೆಯಲ್ಲಿ ಎಂದಿಗೂ ಉಳಿಯಬಾರದು. ಆತ್ಮದ ಫಲದಲ್ಲಿ ನಾವು ಇರಬೇಕು. ಸಂತೋಷ, ಸಮಾಧಾನ ಇದೆಲ್ಲ ಬೇಗ ಬೇಗನೆ ಬರ್ತದಾ? ಆರ್ಟಿಫಿಷಿಯಲ್ ಫ್ರೂಟ್ ಆಫ್ ಸ್ಪಿರಿಟ್ ಇಲ್ಲಿ ಯಾರು ಬಳಸಬೇಡ. ರಿಯಲ್ ಫ್ರೂಟ್ ಆಫ್ ಸ್ಪಿರಿಟ್, ಇದಕ್ಕೆ ಪೇನ್ ಇದೆ. ನಮ್ಮ ತಿಳುವಳಿಕೆಗೆ ಅನುಸಾರವಾಗಿ ನಾವು ಏನನ್ನೂ ಮಾಡಬಾರದು. ನಿಮ್ಮ ಸಮಸ್ಯೆಗಳನ್ನು ಹೆಚ್ಚಿಸುತ್ತದೆ. ನೀವು ಹೇಳ್ತೀರಾ, ಇದು ಕೇಳಿಸ್ಕೊಂಡು ನೀವು ಹೇಳ್ತೀರಾ ಇದು ತುಂಬ ಕಷ್ಟ ಅಂತ. ಹ್ಮ್ ಆದರೆ ಈ ಲೋಕದಲ್ಲಿ ಜೀವನ ಮಾಡೋಕೆ ತುಂಬ ಕಷ್ಟ ಆಗುತ್ತದೆ, ತುಂಬ ಕಷ್ಟ ಆಗುತ್ತದೆ. ಇದೆಲ್ಲ ಮಾಡುವುದು ನಾನು ಹಿಂಗೆ ಪ್ರೀಚ್ ಮಾಡಿದರೆ ಕೆಲವರು ಹೇಳ್ತಾರೆ, ಇಲ್ಲೋ ಇದೆಲ್ಲ ಹಿಂಗೆ ಜೀವನ ಮಾಡೋದಕ್ಕೆ ತುಂಬ ಕಷ್ಟ ಅಂತ ಎಂದು ಹೇಳಿಬಿಟ್ಟು ಅವರು ಇದ ಇನ್ನೊಂದು ಸಾರಿ ಕೇಳಿಸ್ಕೊಳ್ಳುವುದಿಲ್ಲ ಮೊಬೈಲಿಂದ, ಹ್ಮ್ ಯೂಟ್ಯೂಬಿನಿಂದ. ಅವರು ಅವರ ತಿಳುವಳಿಕೆಯಲ್ಲೇ ಅವರು ಜೀವನ ಮಾಡ್ತಾರೆ. ಆವಾಗ ಏನಾಗುತ್ತದೆ? ನಿಮ್ಮ ಕಷ್ಟ ಹೆಚ್ಚಿಸುತ್ತದೆ, ಹೆಚ್ಚಿಸುತ್ತದೆ.
ಎಕ್ಸ್ಟ್ರಾ ಪ್ರಾಬ್ಲಮ್ಸ್ ನಿಮಗೆ ಎದುರಿಸಬೇಕಾಗುತ್ತೆ ಅಂತ ಎಂದೂ ಅನುಮಾನ ಇಲ್ಲ, ನೀವು ಬರೆದಿಟ್ಕೊಳ್ಳಿ. ಸೊ ಅನಿಶ್ಚಿತತೆಯು ನಮ್ಮ ನಂಬಿಕೆಗೆ ಒಂದು ಪರೀಕ್ಷೆ ಆಗಿದೆ. ನಮ್ಮ ನಂಬಿಕೆ ನಿಜವಾಗಿಯೂ ಎಲ್ಲಿ ಇದೆ ಅಂತ ದೇವರು ಪರೀಕ್ಷಿಸುತ್ತಾರೆ. ದೇವರಲ್ಲಿ ಅಥವಾ ನಿಮ್ಮ ತಿಳುವಳಿಕೆಯಲ್ಲಿ ಎಂದು ಅದು ಪರೀಕ್ಷಿಸುತ್ತದೆ. ಸೊ ಅನಿಶ್ಚಿತತೆ ಬಂದಾಗ ನೀವು ಅರ್ಥ ಮಾಡಿಕೊಳ್ಳಬೇಕು, ಅದು ಒಂದು ಪರೀಕ್ಷೆ. ಭಯ ಬಂದಾಗ ನೀವು
ವಿಫಲರಾಗಿದ್ದೀರಿ ಎಂದರ್ಥ.
ವಿಶ್ವಾಸ ಬಂದಾಗ you are passed. ಆ ಪಾಸ್ ಆಗೋದಕ್ಕೆ ತುಂಬ ಕಷ್ಟ. ಈ ಟೆಸ್ಟ್ಗಳೆಲ್ಲ ತುಂಬ ಕಷ್ಟ ಇರುವ ಟೆಸ್ಟ್ಗಳಲ್ಲವೇ? ಹ್ಞೂ ಮತ್ತೆ ನೀವು ಓದಲಿಲ್ಲ ಅಂದರೆ, ಅಭ್ಯಾಸ ಮಾಡಲಿಲ್ಲ ಅಂದರೆ, ಪ್ರಾರ್ಥನೆ ಮಾಡಲಿಲ್ಲ ಅಂದರೆ ಹಂಗೆ ಫೇಲ್ ಆಗಿ ಫೇಲ್ ಆಗಿ ಒಂದೊಂದು ಟೆಸ್ಟಿಗೂ ಫೇಲ್ ಆಗ್ತವೆ. ಅದಕ್ಕೆ ಯಾರ ಮುಖದಲ್ಲೂ ಸಂತೋಷ ಇಲ್ಲ. ಹ್ಮ್ ಅದು ಪಾಸಾಗಿ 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 ಬರುವವರ ಮುಖನೇ ಗ್ಲೋರಿಯಸ್ ಆಗುವುದು. ಇಲ್ಲದಿದ್ದರೆ ಅವರ ಮುಖ ಇನ್ನೂ ಕಷ್ಟ ಕಷ್ಟನೇ. ಯಾಕಂದ್ರೆ ಎಕ್ಸ್ಟ್ರಾ ಪ್ರಾಬ್ಲಮ್ಸ್ ನೀವೆಲ್ಲರೂ ಎದುರಿಸುತ್ತಾ ಇದ್ದೀರಿ. ಯಾಕೆ? ನಿಮ್ಮ ತಿಳುವಳಿಕೆಯಿಂದ ನೀವು ಜೀವನ ಮಾಡುವುದಿರಿ ಅಂತ. ಹಲ್ಲೆಲೂಯಾ. ಹಾಗೆ ನೀವು ಜೀವನ ಮಾಡಬಾರದು. ನಾವು ಕಣ್ಣುಗಳನ್ನು ಮುಚ್ಚಿ ಪ್ರಾರ್ಥನೆ ಮಾಡೋಣ.